ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನವರಾತ್ರಿಯ ಎರಡನೇ ದಿನ. ಹಾಗಾಗಿ ನಾವು ಏನಪ್ಪ ಅಂತಂದ್ರೆ ಬೆಳಗ್ಗೆ ಮೂರು ಗಂಟೆಗನ ಎದ್ವಿ ರೀ. ಎದ್ದು ಕರೆಂಟ್ ಒಂದು ಹೋಗ್ಬಿಟ್ಟಿದ್ವು. ಏನು ಮಾಡೋದಪ್ಪ ಅಂತ ಹೇಳಿ ಗೊತ್ತಾಗಲಿಲ್ಲ. ಮೊಬೈಲ್ ಫೋನ್ ಟಾರ್ಚ್ ಹಿಡ್ಕೊಂಡು ಹೊರಗಿನ ಅಂಗಳ ಕಸ ಎಲ್ಲ ಹೊಡೆದು ಬಾಗಿಲಿಗೆಲ್ಲ ನೀರು ಹಾಕಿದೆ ರೀ. ನೀರು ಹಾಕಿ ಮತ್ತು ಅದೇ ಟಾರ್ಚ್ ಹಿಡ್ಕೊಂಡು ಏನಪ್ಪ ಅಂತಂದ್ರೆ ರಂಗೋಲಿನೂ ಸಹಿತ ಹಾಕಿದೆ. ನೋಡಿದ್ರಾತು ಕರೆಂಟ್ ಬರ್ತಾವನ ಅಂತ ಹೇಳಿ ವೇಟ್ ಮಾಡಿದ್ವಿ. ಕರೆಂಟು ಬರಲೇ ಇಲ್ಲ. ಏನಪ್ಪ ಅಂತಂದ್ರೆ ದೇವ್ರಿಗೆ ಹೋಗೋದೊಂದಿತ್ತು, ಕರೆಂಟ್ ಸಹಿತ ಅಷ್ಟ ಕಾಡಾಕತ್ತಿದ್ದು ರೀ. ಕರೆಂಟೂ ಬರಲಿಲ್ಲ. ಡೈಲಿ ನಾವು ಕಾಯಿಲಿಂದನ ನೀರು ಕಾಸ್ತಿದ್ವಿ ರೀ. ಇವತ್ತು ಕರೆಂಟ್ ಇರದೇ ಇರೋದಕ್ಕೆ ಗ್ಯಾಸ್ ಮೇಲೆ ನೀರು ಇಟ್ಕೊಂಡು ಆಮೇಲೆ ಒಳಗಿಂದ ಕಸ ಎಲ್ಲ ಹೊಡೆದು ಕಲ್ಲು ಒರೆಸಿದೆ ರೀ. ಅಷ್ಟರೊಳಗೆ ನೀರನ್ನು ಸಹಿತ ಕಾದು, ನೀರು ಕಾದಾದ್ಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದ್ರಾತಂಥೇಳಿ ಪೂಜೆ ಮಾಡಾಕತ್ತಿದ್ದೆ. ಅಷ್ಟರೊಳಗೆ ನಮ್ಮ ಅತ್ತೆಯವರು ಎದ್ರಿ. ಎದ್ದವರು ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದರು. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹೋಗೋ ಟೈಮ್ದಾಗ ರೆಡಿ ಮಾಡೋಕೆ ಆಗಂಗಿಲ್ಲ ಅಂಥೇಳಿ ಹಿಂದಿನ ದಿನನ ಏನಪ್ಪ ಅಂತಂದ್ರೆ ರೆಡಿ ಮಾಡಿ ಇಟ್ಟಿರ್ತಿದ್ವಿ. ಹೋಗುವಾಗ ದೀಪ ಅದು ಹಚ್ಕೊಂಡು ಹೋಗ್ತಿದ್ವಿ ರೀ. ಪೂಜೆ ಸಾಮಾನು ಎಲ್ಲ ರೆಡಿ ಅದಾವು. ನಾನು ನಮ್ಮ ಅತ್ತೆಯರು ಹೊಂಟಿದ್ವಿ ರೀ. ಅಷ್ಟರೊಳಗೆ ಶಮಂತನೂ ಸಹಿತ ಎದ್ದಿದ್ದ. ನಾವು ಹೋಗೋದು ನೋಡಿ ನಾನು ಬರ್ತೀನಿ ನಾನು ಬರ್ತೀನಿ ಅಂಥೇಳಿ ಅನ್ನತಿದ್ದ. ಹಂಗಾರೆ ಬಾರಪ್ಪ ಅಂಥೇಳಿ ಅವನು ಸಹಿತ ಕರ್ಕೊಂಡು ಬಂದ್ವಿ ರೀ. ಮಲ್ಕೋ, ನಾಲ್ಕು ಗಂಟೆ ಆಗೈತಿ ಅಂತಂದ್ರೂ ಕೇಳಾತಿದ್ದಿಲ್ಲ. ನಾನು ಬರ್ತೀನಿ ಅಂಥೇಳಿ ಹಠ ಮಾಡಿದ್ದ. ಕರೆಂಟ್ ಅದು ಹೋಗುದು ಬರುದು ಮಾಡಾತಿದ್ದು ರೀ. ಅಲ್ಲೇ ಒಬ್ರು ಅಂಟಿಯರ್ ಮೊಬೈಲ್ ಫೋನ್ನೊಳಗೆ ಹಾಡು ಹಚ್ಚಿಟ್ಟಿದ್ರು. ಏನಪ್ಪ ಅಂತಂದ್ರೆ ಟಾರ್ಚ್ನು ಒಂದಿಷ್ಟು ಜನ ಆನ್ ಮಾಡ್ಕೊಂಡು ಇಟ್ಟಿದ್ದಿರಿ. ನಾನು ಪೂಜೆ ಮಾಡಿ ಮುಗಿಸಿದೆ. ನನ್ನ ಹಿಂದನೂ ಒಂದಿಷ್ಟು ಜನ ಪಾಳ್ಯಕ್ಕೆ ನಿಂತಿದ್ದರು ರೀ ಪೂಜೆ ಮಾಡಾಕಂತ ಹೇಳಿ. ನಾನು ಪೂಜೆ ಮಾಡಿ ಅವ್ರಿಗೆ ಬಿಟ್ಕೊಟ್ಟೆ. ಇವತ್ತು ನವರಾತ್ರಿಯ ಎರಡನೇ ದಿನ ಆಗಿರೋದ್ರಿಂದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಹಾಗಾಗಿ ಎಲ್ಲರೂ ಏನಪ್ಪ ಅಂತಂದ್ರೆ ರೆಡ್ ಕಲರ್, ಕೆಂಪು ಕಲರ್ ಸೀರೆಗಳನ್ನು ಇಲ್ಲ ಡ್ರೆಸ್ಗಳನ್ನು ಹಾಕೊಂಬಂದಿದ್ರಿ. ನನ್ನ ಕಡೆ ಸಾರಿ ಇರಲಿಲ್ಲ, ಹಾಗಾಗಿ ನಾನು ರೆಡ್ ಕಲರ್ ಡ್ರೆಸ್ನ ಹಾಕೊಂಬಂದಿದ್ದೆ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಅಲ್ಲಿ ಬಂದಂತಹ ಮುತ್ತೈದರಿಗೆ ಏನಪ್ಪ ಅಂತಂದ್ರೆ ಅರಿಶಿನ ಕುಂಕುಮ ಹಚ್ಚಿ ಆರತಿ ಮಾಡುವಂತಹ ಪದ್ಧತಿ ಐತ್ರಿ.
ನಾಲ್ಕಕ್ಕೆ ಎದ್ದೈತೆ ನಾವು.
ಹಾಗಾಗಿ ಬನ್ನಿ ಗಿಡದ ಪೂಜೆ ಎಲ್ಲ ಮುಗಿದಾದ್ಮೇಲೆ ಆ ಮುತ್ತೈದೆಯರಿಗೆ ನಾವು ಏನು ಮಾಡಿದ್ವಿಪ್ಪ ಅಂತಂದ್ರೆ ಆರತಿಯನ್ನು ಮಾಡಿದ್ವಿ.
ಸ್ವಾಮಿ ಮಾಡು.
ನಾವು ಅವರಿಗೆ ಕುಂ ಅರಿಶಿನ ಕುಂಕುಮ ಹಚ್ಚೋದಾಗಿರ್ಬೋದು, ಅವ್ರು ನಮಗೆ ಹಚ್ಚೋದಾಗಿರ್ಬೋದು, ಈ ರೀತಿಯಾಗಿ ನಾವು ಹಬ್ಬವನ್ನು ಆಚರಣೆ ಮಾಡ್ತೇವೆ ರೀ. ಈ ನವರಾತ್ರಿಯ ಎರಡನೇ ದಿನ ವಿಶೇಷವಾದ ಪೂಜೆಯನ್ನು ಮಾಡಿದ್ವಿ. ಈ ಪೂಜೆ ಮುಗಿಸ್ಕೊಂಡು ನಾವು ಮತ್ತೆ ಎಲ್ಲಿ ಬಂದ್ವಿಪ್ಪ ಅಂತಂದ್ರೆ ನಮ್ಮ ಮನೆ ಹತ್ತಿರ ಇರ್ತಕ್ಕಂತಹ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ದೀಪ ಹಚ್ಚಿ ನಮಸ್ಕಾರ ಮಾಡಿ ಬಂದ್ವಿ ರೀ. ಮನೆಗೆ ಬರೋದ್ರೊಳಗೆ ಅಂದ್ರೆ ಐದೂವರೆ ಆಗಿತ್ತು.
ಮತ್ತು ಏನು ಮಾಡೋದು ಅಂಥೇಳಿ ನೆಕ್ಸ್ಟ್ ಹಂಗಾರೆ ವಾಕಿಂಗರ ಹೋದ್ರಾತು ಅಂಥೇಳಿ ಮತ್ತು ವಾಕಿಂಗಿಗೆ ಹೋದ್ವಿ. ವಾಕಿಂಗ್ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಬೆಳಕಾಗಿತ್ತು. ಅಲ್ಲಿ ಬನ್ನಿ ಗಿಡಕ್ಕೆ ಎಲ್ಲರೂ ಬಂದಿದ್ದರು ನೋಡ್ರಿ. ಅವರು ಸಹಿತ ರೆಡ್ ಕಲರ್ ಸಾರಿಗಳನ್ನು ಹಾಕ್ಕೊಂಡು ಬಂದಾರ. ಅಲ್ಲಿಗೆ ಹೋಗಿ ನಾವು ಏನಪ್ಪ ಅಂತಂದ್ರೆ ನಮಸ್ಕಾರ ಮಾಡಿ ಮನೆಗೆ ಬಂದ್ವಿ ರೀ. ಮನೆಗೆ ಬಂದು ಮತ್ತು ನಾಗಮ್ಮನ ಗುಡಿಗೆ ಹೋಗಿ ದೀಪವನ್ನು ಹಚ್ಚಿ ಬಂದ್ವಿ ರೀ. ಯಾರೆಲ್ಲ ನನ್ನ video ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ video ನೋಡಿದ್ದಕ್ಕಾಗಿ thank you.